ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಭೀಷ್ಮನು ವಿಶ್ವೋಪಾಖ್ಯಾನದಲ್ಲಿ ಆ ವಾಸುದೇವನ ಮಹಿಮೆಯನ್ನು ವಿವರಿಸಿ ಕೃಷ್ಣ ಸಹಾಯದಿಂದಲೇ ಪಾಂಡವರಿಗೆ ಜಯವೆಂದು ತಿಳಿಸಿದುದು ಎಂಬ ಅರವತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ದುರ್ಯೋಧನನು ಭೀಷ್ಮನನ್ನು ಕುರಿತು, ಪಿತಾಮಹ, ಸಮಸ್ತ ಲೋಕಗಳಲ್ಲಿಯೂ ವಾಸುದೇವನೇ ಎಲ್ಲಕ್ಕೂ ಮೇಲಾದವನೆಂದು ಕೀರ್ತಿಸಲ್ಪಡುವವನಲ್ಲವೇ? ಅವನು ಬಂದುದು ಹೇಗೆ? ಅವನಿಗೆ ಆ ಗೌರವವು ಬಂದ ಕಾರಣವೇನು? ಇವೆರಡನ್ನು ನಿನ್ನಿಂದ ತಿಳಿಸಿ ತಿಳಿಯಬೇಕೆಂದು ಕೋರುವೆನು ಎಂದನು. ಅದಕ್ಕೆ ಆ ಭೀಷ್ಮನು, ದುರ್ಯೋಧನ, ಆ ವಾಸುದೇವನೇ ಎಲ್ಲಕ್ಕಿಂತಲೂ ಮೇಲೆಂಬುದು ನಿಶ್ಚಯವೇ. ಅವನೇ ಸಮಸ್ತ ದೇವತೆಗಳಿಗೂ ಆರಾಧಿಸಲ್ಪಡತಕ್ಕ ದೇವತೆ. ಆ ಪುಂಡರೀಕಾಕ್ಷನಿಗಿಂತಲೂ ಮೇಲೆನಿಸಿದುದು ಯಾವುದೊಂದೂ ಇಲ್ಲ. ಜಮದಗ್ನಿ ಕುಮಾರನಾದ ಪರಶುರಾಮನು, ದೇವ ಋಷಿಯಾದ ನಾರದನು, ವ್ಯಾಸಮುನಿಯು ಅವನ ವಿಷಯವಾಗಿ ಹೇಳಿದುದನ್ನು ನಾನು ಕೇಳಿರುವೆನು. ಅಲ್ಲದೆ ಅಸಿತ ದೇವಲರು, ವಾಲಖಿಲ್ಯರೆಂಬ ದೇವ ಋಷಿಗಳು, ಮಾರ್ಕಂಡೇಯನು ಆತನ ವಿಷಯವಾಗಿ ಎಷ್ಟು ಆಶ್ಚರ್ಯ ವಿಷಯಗಳನ್ನು ಹೇಳಿರುವರು. ಆತನು ಸಮಸ್ತ ಭೂತಗಳಿಗೂ ಆದಿಯೆನಿಸಿದವನು, ಮಹಾ ಮಹಿಮೆಯುಳ್ಳವನು, ಪುರುಷೋತ್ತಮನು. ಅವನೇ ಮೊದಲು ನೀರು, ವಾಯು ಮತ್ತು ತೇಜಸ್ಸು ಎಂಬಿ ಮೂರನ್ನು ಸೃಷ್ಟಿಸಿದನು. ಲೋಕೇಶ್ವರನಾದ ಆತನೇ ಆಮೇಲೆ ಭೂಮಿಯನ್ನು ಸೃಷ್ಟಿಸಿದನು. ಆಮೇಲೆ ಸರ್ವದೇವ ಸ್ವರೂಪಿಯಾದ ಆ ಮಹಾತ್ಮನು ತನ್ನಿಂದ ಸೃಷ್ಟಿಸಲ್ಪಟ್ಟ ಆ ನೀರಿನಲ್ಲಿಯೇ ಸುಖ ಶಯ್ಯೆಯಲ್ಲಿ ನಿದ್ರಿಸುವಂತೆ ಶಯನಿಸಿದನು. ಅವನು ತನ್ನ ಮುಖದಿಂದ ಅಗ್ನಿಯನ್ನು, ಪ್ರಾಣದಿಂದ ವಾಯುವನ್ನು, ಮನಸ್ಸಿನಿಂದ ವಾಗ್ದೇವತೆಗಳನ್ನು, ವೇದಗಳನ್ನು ಸೃಷ್ಟಿಸಿದನು. ಅವನೇ ಸಮಸ್ತ ಲೋಕಗಳನ್ನು, ದೇವತೆಗಳನ್ನು, ಋಷಿಗಳನ್ನು ಸೃಷ್ಟಿಸಿದನು. ಪ್ರಜೆಗಳ ಉತ್ಪತ್ತಿಗೂ ಪ್ರಳಯಕ್ಕೂ ಕಾರಣವಾದ ಅಮೃತವನ್ನು ಅವನೇ ಸೃಷ್ಟಿಸಿದನು. ಅವನೇ ಧರ್ಮವು. ಅವನು ಸಮಸ್ತ ಧರ್ಮಗಳನ್ನು ಬಲ್ಲವನು. ಎಲ್ಲ ವರಗಳನ್ನು, ಎಲ್ಲ ಕೋರಿಕೆಗಳನ್ನು ಕೊಡತಕ್ಕವನು ಆತನೇ. ಕರ್ತನು ಆತನೇ, ಕಾರ್ಯವೂ ಆತನೇ, ಆದಿ ವಸ್ತುವಿಗೂ ಅವನೇ ಆದಿ, ಸರ್ವಸಮರ್ಥನು. ಭೂತ ಭವಿಷ್ಯದ್ ವರ್ತಮಾನಗಳೆಂಬ ಕಾಲತ್ರಯವೂ ಅವನೇ. ಮೊಟ್ಟ ಮೊದಲು ಈ ಪ್ರಪಂಚವನ್ನು ನಿರ್ಮಿಸಿದವನೇ ಅವನು. ಉಭಯ ಸಂಧ್ಯೆಗಳನ್ನು, ಸ್ವರ್ಗವನ್ನು, ಆಚಾರ ನಿಯಮಗಳನ್ನು, ಋಷಿಗಳನ್ನು, ತಪಸ್ಸನ್ನು ಕಲ್ಪಿಸಿದವನು ಅವನೇ. ಜಗತ್ತಿಗೆಲ್ಲ ಸೃಷ್ಟಿಕರ್ತನಾದ ಬ್ರಹ್ಮನನ್ನು, ಸಮಸ್ತ ಭೂತಗಳಿಗೂ ಮೊದಲನೆಯವನಾದ ಸಂಕರ್ಷಣನನ್ನು, ಅನಂತನೆಂದು ಕರೆಯಲ್ಪಡುವ ಆದಿಶೇಷನನ್ನು ಸೃಷ್ಟಿಸಿದವನು ಅವನೇ. ಅವನನ್ನು ಅನಂತನೆಂದೇ ಜ್ಞಾನಿಗಳು ಹೇಳುವರು. ಅವನು ಸಮಸ್ತ ಭೂತಗಳನ್ನು ಪರ್ವತಗಳೊಡಗೂಡಿದ ಈ ಭೂಮಿಯನ್ನು ತನ್ನಲ್ಲಿ ಧರಿಸಿರುವನು. ಅವನ ದಿವ್ಯ ತೇಜಸ್ಸನ್ನು ಜ್ಞಾನಿಗಳಾದ ಬ್ರಾಹ್ಮಣರು ತಮ್ಮ ಧ್ಯಾನಯೋಗದಿಂದ ಕಾಣುವರು.
ತನ್ನ ಕಿವಿಯ ಕಲ್ಮಶ ಕಶ್ಮಲದಿಂದ ಹುಟ್ಟಿದ ಮಧುವೆಂಬ ಹೆಸರುಳ್ಳ ರಾಕ್ಷಸನೊಬ್ಬನು ಅತಿ ಕ್ರೂರನಾಗಿ ಭಯಂಕರ ಕರ್ಮಗಳನ್ನು ಮಾಡುತ್ತಾ ಬ್ರಹ್ಮನಲ್ಲಿದ್ದ ವೇದಗಳನ್ನು ಅಪಹರಿಸಿಕೊಂಡು ಹೋಗುತ್ತಿರುವಾಗ ಪುರುಷೋತ್ತಮನಾದ ಈತನೇ ಬ್ರಹ್ಮನ ಶ್ರೇಯಸ್ಸಿಗಾಗಿ ಅವನನ್ನು ಕೊಂದನು. ಮಾನವರು ಋಷಿಗಳು ಮಧುಸೂದನನೆಂದು ಕೀರ್ತಿಸುವರು. ಹೀಗೆಯೇ ಅವನು ಬೇರೆ ಬೇರೆ ಅವತಾರಗಳನ್ನೆತ್ತಿದುದರಿಂದ ಅವನನ್ನು ವರಾಹನೆಂದು, ನಾರಸಿಂಹನೆಂದು, ತ್ರಿವಿಕ್ರಮನೆಂದು ಹೇಳುವರು. ಸಮಸ್ತ ಪ್ರಾಣಿಗಳನ್ನು ಹುಟ್ಟಿಸಿದವನು, ಪೋಷಿಸತಕ್ಕವನು ಅವನೇ. ಅವನಿಗಿಂತಲೂ ಮೇಲಾದುದು ಹಿಂದೆ ಇದ್ದದ್ದು ಇಲ್ಲ, ಮುಂದೆ ಇರುವುದು ಇಲ್ಲ. ಅವನು ತನ್ನ ಮುಖದಿಂದ ಬ್ರಾಹ್ಮಣರನ್ನು, ತೋಳುಗಳಿಂದ ಕ್ಷತ್ರಿಯರನ್ನು, ತೊಡೆಗಳಿಂದ ವೈಶ್ಯರನ್ನು, ಪಾದಗಳಿಂದ ಶೂದ್ರರನ್ನು ಸೃಷ್ಟಿಸಿದನು. ತಪಸ್ಸಿನಲ್ಲಿ ನೆಲೆಗೊಂಡವನು, ಶಾಂತಿಯುಳ್ಳವನು, ಸಮಸ್ತ ಪ್ರಾಣಿಗಳಿಗೂ ಆಧಾರಭೂತನು ಆದ ಆ ಕೇಶವನು ಅಮಾವಾಸ್ಯೆಯಲ್ಲಿ ಬ್ರಹ್ಮರೂಪದಿಂದಲೂ ಹುಣ್ಣಿಮೆಯಲ್ಲಿ ಯೋಗರೂಪದಿಂದಲೂ ಇರತಕ್ಕವನು. ಅಂತಹ ವಾಸುದೇವನನ್ನು ಉಪಚರಿಸತಕ್ಕವನಿಗೆ ಸರ್ವ ವಿಧದಲ್ಲಿಯೂ ಶ್ರೇಯಸ್ಸುಂಟು. ಮಹರ್ಷಿಗಳು ಸರ್ವೇಂದ್ರಿಯಗಳಿಗೂ ಅಧಿಪತಿಯಾದ ಆ ವಾಸುದೇವನನ್ನು ಕೇಶವನೆಂದು, ಉತ್ತಮ ತೇಜ ಸ್ವರೂಪಿಯೆಂದು, ಸಮಸ್ತ ಲೋಕಗಳಿಗೂ ಪಿತಾಮಹನೆಂದು ಹೇಳುವರು. ಓ ದುರ್ಯೋಧನ, ನೀನು ಅದೇ ಭಾವದಿಂದ ಆ ಕೃಷ್ಣನನ್ನೇ ಆಚಾರ್ಯನೆಂದು, ತಂದೆಯೆಂದು, ಗುರುವೆಂದು ತಿಳಿದು ಗೌರವಿಸು. ಆ ಕೃಷ್ಣನು ಯಾರನ್ನು ಕರುಣಿಸುವನೋ ಅವನು ಶಾಶ್ವತವಾದ ಲೋಕಗಳನ್ನು ಜಯಿಸಿದಂತೆಯೇ ಎಂದು ತಿಳಿ. ಯಾವುದಾದರೂ ಭಯವು ಮನಸ್ಸಿನಲ್ಲಿ ತೋರಿದಾಗ ಮನಸ್ಸಿನಿಂದಲಾದರೂ ಆ ಕೃಷ್ಣನನ್ನು ಮೊರೆಹೊಕ್ಕವನು ಕ್ಷೇಮವನ್ನು ಸುಖವನ್ನು ಹೊಂದುವನು. ಆತನ ಮಹಿಮೆಯನ್ನು ತೋರಿಸುವ ಈ ಉಪಾಖ್ಯಾನವನ್ನು ಪಠಿಸುವವನು ಮೇಲ್ಮೆಯನ್ನು ಹೊಂದುವನು. ಆ ಕೃಷ್ಣನಲ್ಲಿ ಮೊರೆಹೊಕ್ಕವನು ಮೋಹಕ್ಕೆ ಈಡಾಗಲಾರನು. ಮಹಾಭಯದಲ್ಲಿ ಮುಳುಗಿದವರನ್ನು ಅವನೇ ಮೇಲಕ್ಕೆತ್ತಿ ಉದ್ಧರಿಸುವನು. ಈಗ ನಿನ್ನ ವೈರಿಯಾದ ಯುಧಿಷ್ಠಿರನು ಆ ಕೃಷ್ಣನ ಪ್ರಭಾವವನ್ನು ತತ್ವದಿಂದ ತಿಳಿದೇ ಮಹಾತ್ಮನು, ಜಗದೀಶ್ವರನು, ಯೋಗೇಶ್ವರನು, ಸರ್ವಶಕ್ತನೂ ಆದ ಆ ಶ್ರೀಕೃಷ್ಣನಲ್ಲಿ ಮೊರೆಹೊಕ್ಕಿರುವನು. ಇದು ಅರವತ್ತ ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.